Chamarajanagar ಜಿಲ್ಲೆಯ ಹನೂರು ತಾಲೂಕಿನ ಮಲೆ ಮಹದೇಶ್ವರ ಬೆಟ್ಟದ ಶನಿದೇವನ ದೇವಾಲಯದ ಬಳಿ ಚಿರತೆ ಪ್ರತ್ಯಕ್ಷ ಆಗಿದ್ದು ವಾಹನ ಸವಾರರು ದಿಗಿಲುಗೊಂಡ ಘಟನೆ ನಡೆದಿದೆ. ಪ್ರಸಿದ್ಧ ಯಾತ್ರಾ ಸ್ಥಳವಾದ ಶ್ರೀ ಮಲೆ ಮಹದೇಶ್ವರ ಬೆಟ್ಟದಲ್ಲಿ ಪೂಜೆ ಮುಗಿಸಿ ಕೊಳ್ಳೇಗಾಲದ ಕಡೆ ಬರ್ತಿದ್ದಾಗ ಶನಿ ಮಹಾತ್ಮನ ದೇವಾಲಯದ ಬಳಿ ಚಿರತೆ ರಸ್ತೆ ಬದಿಯೇ ಕುಳಿತಿರೋದು ಕಾರಿನ ಡ್ಯಾಶ್ ಬೋರ್ಡ್ ಕ್ಯಾಮೆರಾದಲ್ಲಿ ರೆಕಾರ್ಡ್ ಆಗಿದೆ. ಸದ್ಯ ಈ ಒಂದು ವಿಡಿಯೋ ಸಾಮಾಜಿಕ ಜಾಲತಾಣದಲ್ಲಿ ಸಾಕಷ್ಟು ಸುದ್ದಿ ಮಾಡ್ತಾ ಇದೆ. ನೀವು ಕೂಡ ದೃಶ್ಯದಲ್ಲಿ ಗಮನಿಸ್ತಾ ಇರ್ಬೋದು. ಇದು ಕಾರಿನ ಡ್ಯಾಶ್ ಕ್ಯಾಮೆರಾದಲ್ಲಿ ಸೆರೆಯಾಗಿರುವಂತಹ ದೃಶ್ಯ. Chamarajanagar ಜಿಲ್ಲೆಯ ಹನೂರು ತಾಲೂಕಿನ ಮಲೆ ಮಹದೇಶ್ವರ ಬೆಟ್ಟದ ಶನಿದೇವನ ದೇವಾಲಯದ ಬಳಿ ಈ ರೀತಿ ಚಿರತೆಯೊಂದು ಪ್ರತ್ಯಕ್ಷ ಆಗಿದೆ. ಇದರಿಂದ ಸಾಕಷ್ಟು ಅಂದರೆ ವಾಹನ ಸವಾರರು ಸಾಕಷ್ಟು ಭಯ ಪಟ್ಕೊಂಡ್ರು. ಪ್ರಸಿದ್ಧ ಯಾತ್ರಾ ಸ್ಥಳವಾದ ಶ್ರೀ ಮಲೆ ಮಹದೇಶ್ವರ ಬೆಟ್ಟದಲ್ಲಿ ಪೂಜೆ ಮುಗಿಸಿ ಕೊಳ್ಳೇಗಾಲದ ಕಡೆ ಬರ್ತಿದ್ದಾಗ ಶನಿ ಮಹಾತ್ಮನ ದೇವಾಲಯದ ಬಳಿ ಚಿರತೆ ರಸ್ತೆ ಬದಿಯೇ ಕುಳಿತಿರೋದು ಕಾರಿನ ಡ್ಯಾಶ್ ಬೋರ್ಡ್ ಕ್ಯಾಮೆರಾದಲ್ಲಿ ರೆಕಾರ್ಡ್ ಆಗಿದೆ. ಸದ್ಯ ಈ ಒಂದು ವಿಡಿಯೋ ಸಾಮಾಜಿಕ ಜಾಲತಾಣದಲ್ಲಿ ಸಾಕಷ್ಟು ಸುದ್ದಿ ಮಾಡ್ತಾ ಇದೆ.
ನೋಡಿದ್ರಾ?
ಹ್ಞೂ.
ನೋಡಿ.
ವಿಡಿಯೋ ಮಾಡಮ್ ಬರ್ರಿ.
ಮಾಡು ಮಾಡು, ಬೇಗ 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 ಮಾಡು, ಬೇಗ ಮಾಡು.
ಇಲ್ಲ ಇಲ್ಲ, ಡ್ಯಾಶ್ ಕ್ಯಾಮ್ ಇದೆ ಬಿಡ್ರಿ. ಕ್ಯಾಮ್ರಾ ಕ್ಯಾಮ್ರಾ ಇದೆ.
ಕ್ಯಾಮ್ರಾ.